ನಮಸ್ಕಾರ, kannadakoralu. ಈಗ ನಾವು ಪಯಣಿಸುತ್ತಿದ್ದೇವೆ ಭಾರತದ ಸ್ವಾತಂತ್ರ್ಯ ಹೋರಾಟದ ಅದ್ಭುತ ಅಧ್ಯಾಯಕ್ಕೆ. ನಮ್ಮ ದೇಶವನ್ನು ಆಂಗ್ಲರು ಶತಮಾನಗಳ ಕಾಲ ಆಳಿದಾಗ ಅದರ ವಿರುದ್ಧ ಧೈರ್ಯದಿಂದ ಎದ್ದು ನಿಂತ ಸಾವಿರಾರು ಹೋರಾಟಗಾರರಲ್ಲಿ ಕೆಲವರು ಇಡೀ ದೇಶವನ್ನೇ ಪ್ರೇರಣೆಯಿಂದ ತುಂಬಿದರು. ಈ ವಿಡಿಯೋದಲ್ಲಿ ನಾವು ನೋಡಲಿರುವುದು ಭಾರತವನ್ನು ಸ್ವಾತಂತ್ರ್ಯಗೊಳಿಸಲು ಜೀವನವನ್ನೇ ಅರ್ಪಿಸಿದ ಮುಖ್ಯ ನಾಯಕರು, ಅವರ ಜೀವನ, ಸಾಹಸ ಮತ್ತು ಅವರು ನಮಗೆ ನೀಡಿದ ಸಂದೇಶ. ಮಹಾತ್ಮ ಗಾಂಧೀಜಿ ಭಾರತದ ಸ್ವಾತಂತ್ರ್ಯ ಹೋರಾಟದ ಪ್ರಮುಖ ನಾಯಕರು. ಅವರು ಅಹಿಂಸೆ ಮತ್ತು ಸತ್ಯದ ಮಾರ್ಗವನ್ನು ಅನುಸರಿಸಿದರು. ಉಪ್ಪಿನ ಸತ್ಯಾಗ್ರಹ, ಅಸಹಕಾರ ಚಳುವಳಿ, ಭಾರತ ಬಿಟ್ಟು ಹೋಗಿ ಇಂತಹ ಚಳುವಳಿಗಳು ಅವರ ಪ್ರಮುಖ ಹೋರಾಟಗಳು. Netaji Subhash Chandra Bose. Netaji I N A, Indian National Army ಇದನ್ನು ಸ್ಥಾಪಿಸಿ ಹಿಂಸಾತ್ಮಕ ಹೋರಾಟವನ್ನು ಬೆಂಬಲಿಸಿದರು. ಅವರು ನೀವು ನನಗೆ ರಕ್ತವನ್ನು ಕೊಡಿ, ನಾನು ನಿಮಗೆ ಸ್ವಾತಂತ್ರ್ಯವನ್ನು ಕೊಡುತ್ತೇನೆ ಎಂದು ಘೋಷಿಸಿದರು. ಬೋಸ್ ಅವರು ಬ್ರಿಟಿಷರನ್ನು ಹದಗೆಡಿಸಲು ಜರ್ಮನಿ ಮತ್ತು ಜಪಾನ್ನಿಂದ ಸಹಾಯ ಪಡೆದರು. ಭಗತ್ ಸಿಂಗ್. ಭಗತ್ ಸಿಂಗ್ ಯುವ ಸ್ವಾತಂತ್ರ್ಯ ಹೋರಾಟಗಾರರ ಪಾಲಿಗೆ ಪ್ರೇರಣೆಯಾಗಿದ್ದರು. ಅವರು ಬ್ರಿಟಿಷರ ವಿರುದ್ಧ ಸ್ಫೋಟಕ ಎಸೆದು ನಿಷ್ಠುರತನವನ್ನು ಪ್ರಶ್ನಿಸಿದರು. ಅವರು ಇಪ್ಪತ್ತ ಮೂರನೇ ವಯಸ್ಸಿನಲ್ಲಿಯೇ ದೇಶಕ್ಕಾಗಿ ಬಲಿದಾನ ನೀಡಿದರು. ಬಾಲಗಂಗಾಧರ ತಿಲಕ್. ಬಾಲಗಂಗಾಧರ ತಿಲಕ್ ಸ್ವರಾಜ್ಯ ನನ್ನ ಹುಟ್ಟು ಹಕ್ಕು, ನಾನು ಅದನ್ನು ಪಡೆದುಕೊಳ್ಳಲೇಬೇಕು ಎಂದು ಘೋಷಿಸಿದರು. ಅವರು ಲೆಕ್ಕಶಾಸ್ತ್ರ, ಧರ್ಮ, ರಾಜಕಾರಣದಲ್ಲಿ ತೀವ್ರ ಪಾಂಡಿತ್ಯ ಹೊಂದಿದ್ದರು. ಇವರು ಸಾರ್ವಜನಿಕ ಗಣೇಶೋತ್ಸವವನ್ನು ಆರಂಭಿಸಿ ಜನರನ್ನು ಒಗ್ಗೂಡಿಸಿದರು. ಚಂದ್ರಶೇಖರ ಆಜಾದ್. ಚಂದ್ರಶೇಖರ್ ಆಜಾದ್ ಅವರು ಧೀರ ಕ್ರಾಂತಿಕಾರರಾಗಿದ್ದರು ಮತ್ತು ಬ್ರಿಟಿಷ್ ಆಡಳಿತದ ವಿರುದ್ಧ ಹೋರಾಡಿದವರಲ್ಲಿ ಅಗ್ರಗಣ್ಯರು. ಆಜಾದ್ ಎಂದರೆ ಯಾವತ್ತೂ ಬಂಧನಕ್ಕೊಳಗಾಗದವನು ಎಂದು ತಮ್ಮ ಹೆಸರನ್ನೇ ಅವರು ಇಟ್ಟುಕೊಂಡಿದ್ದರು. ಬ್ರಿಟಿಷರಿಂದ ಬಂಧಿತಗೊಳ್ಳುವುದನ್ನು ತಪ್ಪಿಸಲು ತಮ್ಮನ್ನು ತಾವೇ ಗುಂಡು ಹೊಡೆದು ಬಲಿದಾನ ಮಾಡಿದರು. ಸರ್ದಾರ್ ವಲ್ಲಭಾಯ್ ಪಟೇಲ್. ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ಭಾರತದ ಒಂದು ಏಕತಾ ರಾಷ್ಟ್ರವಾಗಲು ಬಹುಮಟ್ಟಿಗೆ ಕಾರಣರಾದರು. ಗಾಂಧೀಜಿಯವರ ಅಹಿಂಸಾತ್ಮಕ ಹೋರಾಟದಲ್ಲಿ ನಿಷ್ಠೆಯಿಂದ ಪಾಲ್ಗೊಂಡರು. ಲೋಹ ಪುರುಷ ಎಂಬ ಹೆಸರಿನಿಂದ ಪ್ರಖ್ಯಾತರಾದರು.
ಲಾಲಾ ಲಜಪತ್ ರಾಯ್. ಲಾಲಾ ಲಜಪತ್ ರಾಯ್ ಇವರು ಲಾಲ್ ಬಾಲ್ ಪಾಲ್ ಈ ಮೂವರಲ್ಲಿ ಒಬ್ಬರಾಗಿದ್ದರು. ಬ್ರಿಟಿಷರ ವಿರುದ್ಧ ತಮ್ಮ ಬರವಣಿಗೆಯ ಮೂಲಕ ಪ್ರಬಲವಾಗಿ ಹೋರಾಡಿದರು. ಸೈಮನ್ ಕಮಿಷನ್ ವಿರೋಧದಲ್ಲಿ ಗಾಯಗೊಂಡು ಕೊನೆಗೆ ಪ್ರಾಣವನ್ನೇ ಕಳೆದುಕೊಂಡರು. ರಾಣಿ ಲಕ್ಷ್ಮೀಬಾಯಿ. ಝಾನ್ಸಿಯ ರಾಣಿ ಲಕ್ಷ್ಮೀಬಾಯಿ ಸಾವಿರದ ಎಂಟುನೂರ ಐವತ್ತೇಳರ ಬಂಡಾಯದ ಪ್ರಮುಖ ನಾಯಕಿ. ಬ್ರಿಟಿಷರ ವಿರುದ್ಧ ಧೈರ್ಯದಿಂದ ಯುದ್ಧ ನಡೆಸಿದರು. ಅವರು ಮಳೆ ಮಾಡುವ ಮಳೆಗಾಲದ ನಾಯಿ ನಾನು ಅಲ್ಲ, ಧೈರ್ಯದ ದೈವಾಂಗಿ ಎಂಬಂತೆ ಯುದ್ಧ ಭೂಮಿಯಲ್ಲಿ ಶೂರತೆಯನ್ನು ತೋರಿಸಿದರು, ಹೋರಾಡಿದರು ಮತ್ತು ಮಡಿದರು. ಸಾವಿತ್ರಿಬಾಯಿ ಫುಲೆ. ಸಾವಿತ್ರಿಬಾಯಿ ಫುಲೆ ಇವರು ಭಾರತದ ಪ್ರಥಮ ಮಹಿಳಾ ಶಿಕ್ಷಕಿ ಮತ್ತು ಮಹಿಳಾ ಶಿಕ್ಷಣ ಹಕ್ಕಿನ ಮುಂಚೂಣಿಯ ಹೋರಾಟಗಾರ್ತಿ. ಅವರು ಬಾಲಕಿಯರಿಗಾಗಿ ಶಾಲೆಗಳನ್ನು ಸ್ಥಾಪಿಸಿ ಜಾತಿ ಮತ್ತು ಲಿಂಗ ಸಮಾನತೆಗಾಗಿ ಧೈರ್ಯವಾಗಿ ಹೋರಾಡಿದರು. Doctor B R Ambedkar. Doctor B R Ambedkar Ambedkar ಅವರು ಸ್ವಾತಂತ್ರ್ಯ ಹೋರಾಟದ ಜೊತೆಗೆ ಸಾಮಾಜಿಕ ನ್ಯಾಯಕ್ಕಾಗಿ ಹೋರಾಡಿದವರು. ಅವರು ಭಾರತೀಯ ಸಂವಿಧಾನ ರಚನೆಯ ಅಡಿಪಾಯ ಹಾಕಿದವರು. ಅಸ್ಪೃಶ್ಯತೆಯ ವಿರುದ್ಧ ತಮ್ಮ ಜೀವನವನ್ನೇ ಅರ್ಪಿಸಿದರು. ಈ ಹೋರಾಟಗಾರರು ನಮಗೆ ಏನು ಕೊಟ್ಟರು? ಸ್ವಾತಂತ್ರ್ಯ, ಸ್ವಾಭಿಮಾನ ಮತ್ತು ಪ್ರೇರಣೆ. ನಾವು ಅವರ ತ್ಯಾಗವನ್ನು ಎಂದೆಂದೂ ಮರೆಯಬಾರದು. ಇಂದಿನ ಪ್ರಜಾಪ್ರಭುತ್ವವು ಅವರ ಕನಸುಗಳ ಪ್ರತಿಫಲ. ನೀವು ಕೂಡ ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ, ಇನ್ನೂ ಇನ್ನೂ ಹೆಚ್ಚು ಭಾರತೀಯರ ಕತೆಗಳನ್ನು ಕೇಳಲು. ಧನ್ಯವಾದಗಳು. ನಮಸ್ಕಾರ.